ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ Mister, Miss, Mrs and Kids Iconic Sparkle of Mysuru 2024 fashion show ಮಕ್ಕಳಿಂದ ನೃತ್ಯ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಮಕ್ಕಳು ಅಲ್ಲದೆ ವೃದ್ಧ ಮಹಿಳೆಯರು ಸಹ ಫ್ಯಾಷನ್ ಶೋನಲ್ಲಿ ಭಾಗಿಯಾಗಿದ್ರು. ವಿಭಿನ್ನವಾದ ಉಡುಗೆ ತೊಟ್ಟು ತಮ್ಮ ನಡಿಗೆ ಮೂಲಕ ಮಕ್ಕಳು ಪ್ರದರ್ಶನ ಮಾಡಿ ನೆರೆದಿದ್ದ ಜನರನ್ನ ಮಕ್ಕಳು ರಂಜಿಸಿದ್ರು. ಅದರ ಜೊತೆಗೆ ವಯಸ್ಸಾದ ವೃದ್ಧರು ಸಹ ಫ್ಯಾಷನ್ ಶೋನಲ್ಲಿ ಭಾಗಿಯಾಗಿದ್ರು. ಹಾಗೂ ಕಾರ್ಯಕ್ರಮವನ್ನ ಮೈಸೂರಿನ ಖಾಸಗಿ ಹೋಟೆಲ್ನಲ್ಲಿ ನಡೆಸಲಾಯಿತು. ಕಾರ್ಯಕ್ರಮವನ್ನ ಎಂಎಂ ಗ್ರೂಪ್ ವತಿಯಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ 50ಕ್ಕೂ ಹೆಚ್ಚು ಮಕ್ಕಳು ಭಾಗಿಯಾಗಿದ್ರು.
ಸರ್, ಇದು ನಮ್ಮ ಫಿಫ್ತ್ ಸೀಸನು. MM ಗ್ರೂಪ್ ಅಂತ ನಮ್ಮದೊಂದು ಸಂಸ್ಥೆ ಇದೆ ಮೈಸೂರಲ್ಲಿ. ಇದು ನಮ್ಮ ಫಿಫ್ತ್ ಸೀಸನ್ ಶೋ ಮಾಡ್ತಾ ಇರೋದು ನಾವು. ಮಾಡ್ಲಿಂಗ್ ಶೋ ಇದು. ಹೆಚ್ಚು ಹೆಚ್ಚು ಶೋಸ್ ಮಾಡ್ತಾ ಇರ್ತೀವಿ ನಾವು. ಡ್ಯಾನ್ಸ್ ಕಾಂಪಿಟೇಷನ್ ಆಗಿರ್ಬೋದು, ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ಸು, ಮ್ಯಾರಥಾನ್ಸು, ಆಮೇಲೆ ನಿಮಗೆ ಸ್ಪೋರ್ಟ್ಸ್ ಇವೆಂಟ್ಸು, ಕಲ್ಚರಲ್ ಇವೆಂಟ್ಸ್, ಎಲ್ಲ ರೀತಿ ಮ್ಯಾರೇಜ್ ಇವೆಂಟ್ಸು ನಾವು ತೊಗೋತೀವಿ. ನೀಟಾಗಿ ಅಚ್ಚುಕಟ್ಟಾಗಿ ಮುಗಿಸ್ಕೊಡ್ತೀವಿ. ಯಾವುದೇ ಕ್ಲೈಂಟ್ಗೂ ಏನೇ ರೀತಿ ರಿಸ್ಕ್ ಆಗದೆ ಇರೋ ರೀತಿ ನಮ್ಮ ಗ್ರೂಪ್ ಮಾಡಿಸ್ಕೊಡುತ್ತೆ ಸರ್.
8 ವರ್ಷದಿಂದ 16 ವರ್ಷದ ಮಕ್ಕಳವರೆಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. 70 ವರ್ಷದ ವೃದ್ಧ ಮಹಿಳೆಯರು ಸಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ವಿಶೇಷವಾಗಿತ್ತು.
ಮಹಾನ್ ನಡ್ಸ್ಕೊಡ್ತಿರೋ MM ಗ್ರೂಪ್ಸಿಂದ ಐಕಾನಿಕ್ ಇದು ತುಂಬ ಚೆನ್ನಾಗಿದೆ ಮಾಡ್ಲಿಂಗ್ ಶೋ. ಫಸ್ಟು ನಾನು ಈ ಮಾಡ್ಲಿಂಗ್ ಶೋಯಿಂದನೇ ಬಂದಿದ್ದು. ನಾನು ಇವ್ರದ್ದು 2 ಸೀಸನ್ಸಲ್ಲಿ ಕಂಟಿನ್ಯೂ ಮಾಡಿದ್ದೀನಿ. ಆ್ಯಂಡ್ ಮುಂದೆ ಹಂಗೆ ಗ್ರೋ ಆಗಿ ಈಗ ನಾನು ಒಂದು ಮೂವಿ ಸೈನ್ ಅಪ್ ಮಾಡಿದ್ದೀನಿ, ಹಾಗೆ ಒಂದಿನ ಅಂತ ಇನ್ ಪ್ರೊಸೆಸಿಂಗಲ್ಲಿದೆ. ತುಂಬ ಚೆನ್ನಾಗಿದೆ ಪ್ರೋಗ್ರಾಮ್. ಆ್ಯಂಡ್ ಮಹಾನ್ ಅವ್ರು ತುಂಬ ಮೇನ್ ಫ್ರೆಂಡ್, ಒಬ್ಬರು ಶೋ ಆರ್ಗನೈಸರ್ಗಿಂತ is a very good friend of mine.